ಮುಳಬಾಗಿಲು ತಾಲೂಕಿನಲ್ಲಿ ಹೊಸ ಸಂಘಕ್ಕೆ ಹೊಸ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಅದರ ಒಂದು ಅಧಿಕಾರ ಸ್ವೀಕಾರ ಸಮಾರಂಭ ಅಂತಾನೂ ಹೇಳ್ಬೋದು ಇದನ್ನ. ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ನಮ್ಮ ನಿರ್ದೇಶಕರು ರಾಜ್ಯ ನಿರ್ದೇಶಕರೊಂದಿಗೆ ಪರಿಚಯ ಆಗಬೇಕು, ಅವರು ನಮ್ಮೆಲ್ಲರಿಗೂ ಪರಿಚಯ ಆಗಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಮುಳಬಾಗಿಲು ತಾಲೂಕಿನಲ್ಲಿ ಹೊಸ ರೆಡ್ಡಿ ಜನಸಂಘವನ್ನು ಮಾಡಿ ಅದನ್ನ ನಾನು ಪದಾಧಿಕಾರಿಗಳು ಹೇಳ್ತೀನಿ. ದಯವಿಟ್ಟು ಎಲ್ಲರೂ ನಿಂತ್ಕೊಂಡು ತಮ್ಮ ಮುಖ ಪರಿಚಯವನ್ನು ಎಲ್ಲರಿಗೂ ತೋರಿಸಬೇಕಾಗಿ ವಿನಂತಿ. ಅಧ್ಯಕ್ಷರಾಗಿ ಕೇಶವ ರೆಡ್ಡಿ ಕೆ ಎನ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ಮೋಹನ್ ರೆಡ್ಡಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಕಾರ್ಯಾಧ್ಯಕ್ಷರಾಗಿ ನಮ್ಮ ಸಿ ವಿ ರಾಮಕೃಷ್ಣ ರೆಡ್ಡಿ ಅಣ್ಣವರು ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಖಜಾಂಚಿಯಾಗಿ
ಹೆಸರು ಹೇಳಿ.
ನನ್ನ ನಮ್ಮ ಜಯರಾಮ್ ರೆಡ್ಡಿ ಅಣ್ಣವರನ್ನ ಖಜಾಂಚಿಯಾಗಿ ಆಯ್ಕೆ ಮಾಡಿ, ಹಾಗೆ ನಿರ್ದೇಶಕರಾಗಿ ನಮ್ಮ ನಾಗರಾಜ್ ರೆಡ್ಡಿ ಅಣ್ಣ ಮತ್ತೆ ಪ್ರಸಾದ್ ರೆಡ್ಡಿ, ಇಬ್ರು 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 ಜೆ ಹರಿನಾಥ್ ರೆಡ್ಡಿ, ಜಯಮ್ಮ, G Prakash Reddy, G Marreddy, B.
ಪರಬ್ರಹ್ಮದೀಪಂ ಸರ್ವತಮಾಪಹಂ ದೀಪೇನ ಸಾಧ್ಯತೆ ಸರ್ವಂ ಸದಾ ದೀಪಂ ನಮಸ್ತುತೇ.
ನನಗೆ ತಿಳಿದಂಗೆ ರೆಡ್ಡಿ ಕಮ್ಯುನಿಟಿ ಅಂತಂದ್ರೆ ಅದೊಂದು proud. I am born in this community ಅಂತಂದ್ರೆ ಒಂದು ಗರ್ವ, ಒಂದು ಗೌರವ. ಎರಡನೇದು, రెడ్డోళ్ళని నమ్మి సెరిండే వాళ్ళు యా కమ్యూనిటీ వాళ్ళు లేదు. మన కమ్యూనిటీలో ఉండే పేదోడు కూడా వంద పది రూపాయలు ఉంటే ఐదు రూపాయలు ఇంకొకరిని సహాయం చేస్తాడు. అట్లని మన కమ్యూనిటీలో అందరూ సావుకారులు అని అనుకుండే పని లేదు. వాళ్ళ గుణం అట్లా అది. వాళ్ళ తావు దుడ్లు లేకుండా వాళ్ళ కష్టాల్లో ఉన్నా వేరే వాళ్ళ కష్టాల్లో పాల్పడే ఇట్లా ಒಂದು కమ్యూనిటీ అంటే ఇడీ కమ్యూనిటీల పైకి రెడ్డి కమ్యూనిటీ ఒకటే అని చెప్పేసి నేను గర్వంగా చెప్తాను. మొదలు ఇందాక అన్నోళ్ళంతా విషయాలంతా చెప్పిండారు. రెండు వేల పదిహేడులోనో పద్దెనిమిదిలోనో ನಾವೊಂದು ಸಮಾವೇಶ ಮಾಡಿದ್ವಿ. ಮನೆ ಮನೆಗೂ ಹೋಗಿ ಊರು ಊರಿಗೆ ಒಂದೊಂದು ಊರಿಗೆ ಎರಡು ಮೂರು ಪಲ್ಲಕ್ಕಿಗಳು ಬರಬೇಕು ಅಂತ ಹೇಳಿ ಬಂದಿದ್ವಿ. ಪಾಪ ನಮ್ಮ ಕಮ್ಯುನಿಟಿ ಮಿತ್ರರು ಚಾಚೂ ತಪ್ಪದೆ ನೂರ ಅರವತ್ತ ಎರಡು ಪಲ್ಲಕ್ಕಿಗಳು ಬಂದಿತ್ತು ಆ ದಿವಸ.
ಆ ಮಾರನೇ ದಿವಸ ಪೇಪರಲ್ಲಿ ನೋಡ್ಬಿಟ್ಟು, ಫೋಟೋಗಳು ನೋಡ್ಬಿಟ್ಟು ಬೇರೆ ಕಮ್ಯುನಿಟಿಯವರು ಅಸೂಹೆ ಪಡೆಯಿರುವಂತಹ ಸಂಘಟನೆಗಳು ಬಹಳಷ್ಟಿತ್ತು. ನಮ್ಮ ಕಮ್ಯುನಿಟಿ ಬಗ್ಗೆ ನಮಗೆ ಗೌರವ ಬರಬೇಕು ಮೊದಲು. ನಾವು ನಮ್ಮ ಕಮ್ಯುನಿಟಿಗೆ ಗೌರವ ಕೊಡಬೇಕು. ನಾವು ಯಾವುದೋ ಕಮ್ಯುನಿಟಿಯನ್ನು ಡೆವಲಪ್ ಮಾಡೋದಲ್ಲ, ನಮ್ಮ ಕಮ್ಯುನಿಟಿಯನ್ನು ನಮ್ಮ ಮನೆ ನಾವು ಸಾರಿಸ್ಕೋಬೇಕು ಮೊದಲು. ನಮ್ಮಲ್ಲಿ ಬಡವರಿದ್ದಾರೆ, ನಿಸ್ಸಹಾಯದಲ್ಲಿರೋರಿದ್ದಾರೆ, ಅವ್ರಿಗೆ ಸಹಾಯ ಆಗೋದಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಸಹ ಸಂಕಲ್ಪ ಮಾಡಬೇಕು. ಒಬ್ಬೊಬ್ಬ ವ್ಯಕ್ತಿ, ನನ್ನಂತ ಒಬ್ಬೊಬ್ಬ ವ್ಯಕ್ತಿ ಒಂದು ಮೂರು ಮೂರು ಜನಕ್ಕೆ ಸಹಾಯ ಮಾಡ್ರಿ. ಆ ಮೂರು ಮೂರು ಮೂವತ್ತು ಸಾವಿರ ಆಗುತ್ತೆ, ಮೂರು ಲಕ್ಷ ಆಗುತ್ತೆ, ಮೂವತ್ತು ಕೋಟಿ ಆಗುತ್ತೆ. ಮೊದಲು ನಮ್ಮ ಜನಕ್ಕೆ ನಮ್ಮ ಮೇಲೆ ನಂಬಿಕೆ ಬರಲಿ, ನಮ್ಮವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಂಬಿಕೆ ಬಂದಾಗ ನಮಗೆ ಅವರು ಸಾಥ್ ಕೊಡೋದಕ್ಕೆ ಯಾವತ್ತೂ ಹಿಂದೆ ಹೋಗೋದಿಲ್ಲ.
ಹಳ್ಳಿಗೂ ನಾವೇ ತಕೊಂಡ್ಬಂದು ಸೇರಿಸ್ತೀವಿ. ಪ್ರತಿಯೊಂದು ಊರಿಗೂ ಸೇರಿಸ್ತೀವಿ ನಾವು. ಪ್ರತಿಯೊಂದು ಊರಿಗೂ, ಪ್ರತಿಯೊಂದು ಹಳ್ಳಿಗೂ ಸೇರಿಸ್ತೀವಿ.